Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಸುಮಾರಷ್ಟು ದಿನದಿಂದ ನನಗೆ ಕಮೆಂಟ್ ಬರ್ತಾ ಇರೋದು, ಈ ಒಂದು ವ್ಲಾಗ್ ಮಾಡಿ, ಮನಿ ಸೇವಿಂಗ್ ನೀವು ಹೇಗೆ ಮಾಡ್ತೀರಾ ಹೇಳಿ ಅಂತೇಳಿ ಕೇಳ್ತಾನೆ ಇರ್ತೀರಾ. ಸೊ ಅದಕ್ಕೋಸ್ಕರನೇ ಇವತ್ತು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗಲ್ಲಿ ನಾನು ಯಾವ ರೀತಿ ನನ್ನ ಲೈಫಲ್ಲಿ ಮನಿನ ಸೇವ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಒಂದು tips ನಿಮಗೂ ಖಂಡಿತ ಹೆಲ್ಪ್ ಆಗುತ್ತೆ. ನಾನು ಕೂಡ ಸುಮಾರಷ್ಟು ಜನ ಯೂಟ್ಯೂಬರ್ಸ್ ಹೇಳಿರುವಂಥ Money saving tips ನನ್ನ ಲೈಫಲ್ಲಿ ಕೂಡ ನಾನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಸೊ ಯಾವೆಲ್ಲ tips use ಮಾಡ್ತೀನಿ, ಹೇಗೆ ಸೇವ್ ಮಾಡ್ತೀನಿ ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ subscribe ಮಾಡ್ದೇ ನೋಡ್ತಾ ಇದ್ದೀರಾ, subscribe ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. So friends, most important tip ಏನಂತ ಅಂದರೆ, ಮನಿ ಸೇವಿಂಗಲ್ಲಿ ಫಸ್ಟು ನಮ್ಮ ಒಂದು ಮೈಂಡು, ನಮ್ಮ ಮನಸ್ಸನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. ಅಂದರೆ ನಮಗೆ ಯಾವಾಗಲೂ ಅನಿಸುತ್ತೆ ಹೊರಗಡೆ ಹೋದಾಗ ಅದನ್ನು ತೊಗೋಬೇಕು, ಇದನ್ನು ತಿನ್ನಬೇಕು, ಏನಾದರೂ ಅಟ್ರಾಕ್ಟಿವ್ ಆಗಿರುವಂಥ ವಸ್ತುಗಳು ನೋಡಿದ ತಕ್ಷಣ ತೊಗೋಬೇಕು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಮೈಂಡ್ ಮತ್ತು ನಮ್ಮ ಮನಸ್ಸನ್ನ ತುಂಬಾ ಕಂಟ್ರೋಲಲ್ಲಿ ಇಟ್ಕೋಬೇಕು. ಒಂದು ವಸ್ತುನ ತೊಗೊಳ್ತಾ ಇದ್ದೀವಿ ಅಂತ ಅಂದರೆ ಅದರಿಂದ ನಮಗೆ ಅವಶ್ಯಕತೆ ಇದೆನಾ, ನಮಗೆ ಅದು ಯೂಸ್ ಆಗುತ್ತಾ, ನಾವು ಅದನ್ನು ಯೂಸ್ ಮಾಡ್ತೀವಾ, ಯೂಸ್ ಮಾಡಿದ್ರೂ ಎಷ್ಟು ಮಟ್ಟಿಗೆ ಯೂಸ್ ಮಾಡ್ಬೋದು, ಆ ಅಮೌಂಟಿಗೆ ಆ ವಸ್ತು ವರ್ತಿದೆನಾ, ಅಥವಾ ಇನ್ನೂ ಕಡಿಮೆ ರೇಟಲ್ಲಿ ಇದೇ ಒಂದು ಯೂಸ್ ಬರ್ತಕ್ಕಂಥ ವಸ್ತು ನಾವು ತಗೋಬೋದಾ ಅಂತ ಯೋಚನೆ ಮಾಡಿ ತೊಗೊಳೋದು ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ. ಇನ್ನು ಕೆಲವೊಬ್ರು ಇರ್ತಾರೆ, ಅಂದರೆ ವರ್ಷದಲ್ಲಿ ಹೋಗಬೇಕು ನಿಜ, ಇಲ್ಲ ಅಂತ ಹೇಳ್ತಾ ಇಲ್ಲ, ಸುಮ್ಮನೆ ಟ್ರಿಪ್ಸು ಅದು ಇದು ಅಂತೇಳಿ ತುಂಬ ಕಡೆ ಹೋಗ್ತಾ ಇರ್ತಾರೆ, ತುಂಬ ಕಡೆ ಎಕ್ಸ್ಪೆನ್ಸಿವ್ ಆಗಿ ಖರ್ಚು ಮಾಡ್ತಾನೆ ಇರ್ತಾರೆ, ಅದು ತೊಗೊಂಡ್ವಿ, ಅಲ್ಲಿ ಹೋದಾಗ ಇದು ತೊಗೊಂಡ್ವಿ ಅಂತ. ಸೊ ಹೋಗಬೇಕು ಆ್ಯಕ್ಚುಲಿ, ಇಲ್ಲ ಅಂತಲೂ ನಾನು ಹೇಳ್ತಾ ಇಲ್ಲ. ನಮಗೆ ಎಷ್ಟು ಬೇಕೋ ಹಾಲಿಡೇಸ್ ಇದ್ದಾಗ ಅಷ್ಟು ಹೋದರೆ ಸಾಕು ಅಂತ ಅಂದ್ಕೊಳ್ತೀನಿ. ಇನ್ನು ನನಗೆ ಪರ್ಸ್ನಲ್ ಆಗಿ ಹೇಳೋದಾದರೆ, ನನಗೆ ಈ ಒಂದು ರೆಸಾರ್ಟ್ಗಳನ್ನೆಲ್ಲ ಬುಕ್ ಮಾಡಿಕೊಂಡು ಅಲ್ಲಿಗೋಗಿ ಟೈಮ್ ಸ್ಪೆಂಡ್ ಮಾಡೋದು ನನಗೊಂದು ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಏನು ಅವರೆಲ್ಲ ಬಿಸ್ನೆಸ್ಸಿಗೋಸ್ಕರ ಮಾಡ್ಕೊಂಡಿರ್ತಾರೆ ಅಷ್ಟೇ. ಅವರ ಒಂದು ಬಿಸ್ನೆಸ್ ಇಂಪ್ರೂವ್ ಆಗೋದಕ್ಕೋಸ್ಕರ ಅವರು ರೆಸಾರ್ಟ್ಸ್ ಎಲ್ಲ ಕಟ್ಬಿಟ್ಟು ಅಲ್ಲಿ ಪರ್ ಮೆಂಬರ್ 25,000, 12,000, 15,000ವರೆಗೂ ಚಾರ್ಜ್ ಮಾಡ್ತಾರೆ. ಒಬ್ಬೊಬ್ಬರೇ ಅಂತೂ ಯಾವತ್ತೂ ಹೋಗೋದಿಲ್ಲ, ಇಬ್ಬರು ಮೂರು ಜನ ಹೋದರೆ ಅಲ್ಲಿಗೆ ಒಂದೇ ಒಂದು ದಿನಕ್ಕೆ ಒಂದು 50,000 ರೂಪಾಯಿ ಅಂತೂ ಖರ್ಚಾಗೋಗ್ಬಿಡುತ್ತೆ. ಜಸ್ಟ್ ಒನ್ ನೈಟಿಗೆ, ಒನ್ ನೈಟು ಒನ್ ಡೇ 24 ಅವರ್ಸ್ ಅಂತ ಅಂದ್ಕೊಳ್ತೀನಿ. ಅಷ್ಟಕ್ಕೆ ಅಷ್ಟೊಂದು ದುಡ್ಡು ಕೊಡೋದು ನಿಜವಾಗ್ಲೂ ವರ್ತಲ್ಲ ಅಂತಲೇ ಅಂದ್ಕೊಳ್ತೀನಿ ನನ್ನ ಅನಿಸಿಕೆ ಪ್ರಕಾರ. ಈ ರೀತಿ ನಂತರ ಥಾಟ್ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಬಂದಿದ್ದೀನೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನನಗಂತೂ ಈ ಥಾಟ್ ತುಂಬಾ ಸಲ ಬಂದಿದೆ. ಹಾಗಾಗಿ ನಾನು ಆ ರೀತಿ ಪ್ಲ್ಯಾನ್ ಅಂತೂ ಮಾಡೋದೇ ಇಲ್ಲ. ಇನ್ನೂ ಒಂದು ಟಿಪ್ ಹೇಳಬೇಕು ಅಂತಂದರೆ, ಕೆಲವೊಬ್ಬರು ಒಂದು ಹಬ್ಬ ಬರೋಂಗಿಲ್ಲ, ಹೊಸ ಬಟ್ಟೆ ಬೇಕು, ಹೊಸ ಸೀರೆ ಬೇಕು, ಅಥವಾ ಒಂದು ಫಂಕ್ಷನ್ ಬಂದರೆ ಸಾಕು, ಆ ಫಂಕ್ಷನಿಗೆ ಉಟ್ಕೊಂಡಿರುವಂಥ ಡ್ರೆಸ್ ಅಥವಾ ಸ್ಯಾರಿನ ಇನ್ನೊಂದು ಫಂಕ್ಷನಿಗೆ ಉಡಲ್ಲ, ಹೊಸ ಸ್ಯಾರಿನೇ ಬೇಕು ಇನ್ನೊಂದು ಫಂಕ್ಷನಿಗೆ ಅಂತೇಳಿ ತೊಗೊಳ್ತಾ ಇರ್ತಾರೆ. ಅಥವಾ ಮನೆಯಲ್ಲಿ ಯಾರಾದರೂ ಅಂದರೆ ಇವಾಗ ಈಗ ಮನೆಯಲ್ಲಿ ರಿಲೇಷನ್ಸಲ್ಲೇ ಆಗಿರ್ಬೋದು ಅಥವಾ ಅಕ್ಕಪಕ್ಕದ ಮನೆಯವರು ಏನಾದರೂ ಹೊಸ ಸ್ಯಾರಿ ಏನಾದರೂ ತೊಗೊಂಬಂದರು ಅಂದರೆ ನನಗೂ ಬೇಕು, ನಾನು ತೊಗೋಬೇಕು ಅಂತ ಕೆಲವೊಬ್ಬರು ಹೋಗಿ ಪರ್ಚೇಸ್ ಮಾಡಿಬಿಡ್ತಾರೆ. ಬಟ್ ಆ ರೀತಿ ಮಾಡೋದಕ್ಕಿಂತ ಅದರಿಂದ ನಮ್ಗೆ ಯೂಸ್ ಇದೆನಾ, ಅವ್ರಿಗೆ ಯೂಸ್ ಇದೆ ಹಂಗಾಗಿ ಅವ್ರು ತೊಗೊಂಡಿದ್ದಾರೆ, ಅವ್ರು ತೊಗೊಂಡಿದ್ದಾರೆ ಅಂತ ನಾವು ತೊಗೋಬೇಕಾ ಅನ್ನೋದನ್ನ ಯೋಚನೆ ಮಾಡಿ ತುಂಬ ಜನ ನಾನು ನೋಡಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಸೀರೆ ಒಡವೆ ಅಂದರೆ ಕ್ರೇಜ್ ಇದ್ದೇ ಇರುತ್ತೆ. ಒಡವೆಗಳ ಮೇಲೆ ಯೂಸ್ ಮಾಡೋದ್ರಿಂದ ತಪ್ಪೇನೂ ಇಲ್ಲ, ಯಾಕಂದರೆ ಅದು ನಮಗೆ ಫ್ಯೂಚರಲ್ಲಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಬಟ್ ಈ ರೀತಿ ಬಟ್ಟೆಗಳ ಮೇಲೆ ಇನ್ವೆಸ್ಟ್ ಮಾಡೋದು ನನಗೆ ತುಂಬಾ ಇಷ್ಟ ಆಗಲ್ಲ. ಯಾಕಂತಂದರೆ ನಾನು ಬಟ್ಟೆಗಳ ಮೇಲೆ ಇನ್ವೆಸ್ಟ್ ಮಾಡೋದು ತುಂಬಾ ಕಡಿಮೆ. ಡ್ರೆಸ್ಸಸ್ ಆಗಿರ್ಬೋದು ಎಲ್ಲ ನಾನು ಕಡಿಮೆ ರೇಟಲ್ಲೇ ನೋಡ್ತೀನಿ. 1000 ರುಪೀಸ್ ಒಳಗಡೆ ನೋಡ್ತೀನಿ. ಆದಷ್ಟು ಒಳ್ಳೆ ಬ್ರ್ಯಾಂಡೆಡು, ಒಳ್ಳೆ ಕ್ವಾಲಿಟಿ, ಚೆನ್ನಾಗಿ ಲುಕ್ಕಿಂಗ್, ಆ ಬ್ರ್ಯಾಂಡೇ ಬೇಕು ಈ ಬ್ರ್ಯಾಂಡೇ ಬೇಕು ಅಂತ ಎಲ್ಲ ನಾನು ನೋಡೋದಿಲ್ಲ. ಒಂದು ಮಿನಿಮಮ್ ಒಂದು ಬ್ರ್ಯಾಂಡ್ ಏನು ಇರ್ತಾವೋ, ಸ್ಟಾರ್ಟಿಂಗ್ ಬ್ರ್ಯಾಂಡ್ಸ್ ಏನಿರ್ತಾವೋ ನಾನು ಅದರಲ್ಲೂ ಕೂಡ ಆರಾಮಾಗಿ ಎಂಜಾಯ್ ಮಾಡ್ತೀನಿ. ಕೆಲವೊಬ್ಬರು ನನಗೆ ಬ್ರ್ಯಾಂಡೆಡ್ ಬಟ್ಟೆನೇ ಬೇಕು, ಬ್ರ್ಯಾಂಡೆಡ್ ಚಪ್ಪಲಿನೇ ಬೇಕು, ಬ್ರ್ಯಾಂಡೆಡ್ ಬ್ಯಾಗೇ ಬೇಕು ಅಂತೇಳಿ ತುಂಬಾ ಎಕ್ಸ್ಪೆನ್ಸಿವ್ ಆಗಿ ಖರ್ಚು ಮಾಡ್ತಾ ಇರ್ತಾರೆ. ಬಟ್ ನನಗೆ ನಾವು ಇಷ್ಟ ಆಗೋದಿಲ್ಲ ಆ್ಯಕ್ಚುಲಿ ಆ ರೀತಿ. ನಾನು ಒಟ್ಟು ನನಗೆ ಚೆನ್ನಾಗಿರಬೇಕು, ಇಷ್ಟ ಆಗಬೇಕು ಅಷ್ಟೇ. ಆದಷ್ಟು 1000 ರುಪೀಸ್ ಒಳಗಡೆನೇ ತೊಗೊಳೋದಕ್ಕೆ ಟ್ರೈ ಮಾಡ್ತೀನಿ. ಅಮ್ಮಮ್ಮ ಅಂದರೆ 1500 ಅಂತೂ ದಾಟೋದಕ್ಕೆ ನಾನು ಬಿಡೋದೇ ಇಲ್ಲ. ಅದನ್ನು ಕೂಡ ಎಲ್ಲ ಹಬ್ಬಕ್ಕೂ, ಎಲ್ಲ ಫಂಕ್ಷನ್ಸಿಗೂ, ಎಲ್ಲ ಬರ್ಡೇಸಿಗೂ ಅಂತ ನಾನು ಪರ್ಚೇಸ್ ಮಾಡಲ್ಲ. ಬಟ್ ನಾನು ಪರ್ಚೇಸ್ ಮಾಡೋದು ಯಾವಾಗ ಅಂತ ಅಂದರೆ, ನಾನೆಲ್ಲ ಬಟ್ಟೆಗಳನ್ನೂ ಅಜಿಯೋ ಆ್ಯಪಲ್ಲೇ ಪರ್ಚೇಸ್ ಮಾಡೋದು. ಯಾರೆಲ್ಲ ನನಗೆ ಫಾಲೋವರ್ಸ್, ನನಗೆ ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಫಾಲೋವರ್ಸ್ ಇದ್ದೀರಾ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಅಜಿಯೋ ಆ್ಯಪಲ್ಲೇ ನನ್ನ ಬಟ್ಟೆಗಳನ್ನ ಪರ್ಚೇಸ್ ಮಾಡೋದು. ನೈಟ್ ಡ್ರೆಸ್ಸಿಂದ ಹಿಡಿದು ಪ್ರತಿಯೊಂದೂ ನಾನು ಅದರಲ್ಲೇ, ನನ್ನ ಹಸ್ಬೆಂಡಿಗಾಗಿರ್ಬೋದು, ನನಗಾಗಿರ್ಬೋದು, ನನ್ನ ಬಟ್ಟೆಗಳನ್ನೆಲ್ಲ ಅಜಿಯೋ ಆ್ಯಪಲ್ಲೇ ಪರ್ಚೇಸ್ ಮಾಡೋದು. ಅದರಲ್ಲಿ ಆ್ಯಕ್ಚುಲಿ ಸೇಲ್ ಬಿಡ್ತಾ ಇರ್ತಾರೆ. ಸೊ ಸೇಲ್ ಬಿಟ್ಟಿರೋ ಟೈಮಲ್ಲಿ ತೊಗೊಳ್ಳೋದ್ರಿಂದ ತುಂಬಾ ಆಫರ್, ತುಂಬಾ ಡಿಸ್ಕೌಂಟ್ ಸಿಗುತ್ತೆ. ಹಾಗಾಗಿ ನಾನು ಸೇಲ್ ಇದ್ದಾಗ ಮಾತ್ರ ಶಾಪಿಂಗ್ ಮಾಡ್ತೀನಿ. ಅದನ್ನೇ ನಾನು ಫಂಕ್ಷನ್ಸು, ಹಬ್ಬ ಅಥವಾ ಬರ್ಡೇಸ್ ಬಂದಾಗ ವೇರ್ ಮಾಡ್ತೀನಿ. ಅದು ಹಬ್ಬ ಟೈಮಲ್ಲೇ ತೊಗೋಬೇಕು ಅಂದರೆ ಆ ಟೈಮಲ್ಲಿ ಸೇಲ್ ಹಾಕಿರೋದಿಲ್ಲ ಆ್ಯಕ್ಚುಲಿ. ಸೇಲ್ ಇಲ್ಲದೆ ಇರುವಾಗ ನಾವು 300 400 ಜಾಸ್ತಿ ಇರುತ್ತೆ ಸೇಲ್ ಇದ್ದಾಗಿನ ಪ್ರೈಸ್ಗಿಂತ. ಆ ದುಡ್ಡಿಗೆ ಇನ್ನೂ ಒಂದೇನಾದರೂ ಒಂದು ಬರುತ್ತಲ್ಲ ಅಂತೇಳಿ ನಾನು ಸೇಲ್ ಬಿಟ್ಟಾಗಲೇ ನಾನು ಪರ್ಚೇಸ್ ಮಾಡ್ತೀನಿ ಬಟ್ಟೆಗಳನ್ನ. ಮತ್ತು ಇನ್ನು ಶಾಪಿಂಗಿಗೆ ಹೋಗಬೇಕು ಔಟ್ಸೈಡು, ನಾನು ಆನ್ಲೈನ್ ಶಾಪಿಂಗ್ ಬಿಟ್ಟು ಆಫ್ಲೈನ್ ಶಾಪಿಂಗ್ ಮಾಡಬೇಕು ಅಂತ ಯಾವಾಗಾದರೂ ಮನಸ್ಸಿಗೆ ಬರುತ್ತಲ್ಲ, ಆವಾಗ ಹೋಗ್ತೀನಿ. ಆ್ಯಕ್ಚುಲಿ ನೋಡ್ತೀನಿ, ನನಗೆ ಇಷ್ಟ ಆದರೆ ಮಾತ್ರ ತೊಗೊಳ್ತೀನಿ. ಈ ಹಸ್ಬೆಂಡ್ ಶಾಪಿಂಗಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದಾರೆ ಅಂತ ಅಂದ್ಬಿಟ್ಟು ಯಾರ್ದಾದರೂ ದುಡ್ಡು ದುಡ್ಡೇ ಅಲ್ವಾ? ಸೊ ಅವ್ರು ಕೊಡಿಸ್ತಾರೆ ಬಿಡು, ಯಾವುದಾದ್ರೂ ತೊಗೊಂಡ್ಬಿಡೋಣ ಅಂತ ತುಂಬ ಜನ ಈ ರೀತಿ ಇರ್ತಾರೆ. ಬಟ್ ನಾನು ಆ ರೀತಿ ಯೋಚನೆ ಮಾಡಲ್ಲ. ಬಟ್ ಅದು ನಾನು ನೋಡ್ತೀನಿ, ಇಷ್ಟ ಆದರೆ ಮಾತ್ರ ತೊಗೊಳ್ತೀನಿ. ಅದು ಪ್ರೈಸ್ ವರ್ತ್ ಇದೆನಾ, ಆ ಕ್ವಾಲಿಟಿಗೆ ಅಷ್ಟು ಅಮೌಂಟ್ ಕೊಡ್ಬೋದಾ, ನನಗೆ ಹೇಗೆ ಕಾಣ್ತಾ ಇದೆ, ನನಗಿದು ಅವಶ್ಯಕತೆ ಇದೆನಾ, ಎಲ್ಲದನ್ನು ನೋಡ್ತೀನಿ. ಎಲ್ಲ ಕಂಪೇರ್ ಮಾಡಿ ನನಗಿಷ್ಟ ಆದರೆ ವರ್ತ್ ಅನಿಸಿದ್ರೆ ಮಾತ್ರ ನಾನು ಪರ್ಚೇಸ್ ಮಾಡ್ತೀನಿ. ಇಲ್ಲ ಅಂತ ಅಂದರೆ ನಾನು ನನ್ನ ಹಸ್ಬೆಂಡ್ ಹತ್ರ ಅದನ್ನು ಅಮೌಂಟ್ ಇಸ್ಕೊತೀನಿ, ಕೂಡಿಟ್ಕೊಳ್ತೀನಿ ಅಷ್ಟೇ. ಅದರ್ವೈಸ್ ಹೋಗಿದ ತಕ್ಷಣ ಏನಾದರೂ ತೊಗೋಬೇಕು ಅಂತ ನಾನು ಯಾವತ್ತೂ ತೊಗೊಳ್ಳೋದಿಲ್ಲ. ಎಷ್ಟೋ ಸಲ ನನ್ನ ಹಸ್ಬೆಂಡ್ ಹತ್ರ ಅಷ್ಟೊಂದು ನೋಡಿದ್ಯಾ, ಅಂಗಡಿಯವ್ರು ಬೇಜಾರಾಗ್ತಾರೆ, ಅಯ್ಯೋ ಅವ್ರಿಗೆ ಸ್ಯಾಲ್ರಿ ಕೊಡ್ತಿರೋದೇ ತೋರ್ಸೋದಕ್ಕೆ ಅಲ್ವಾ, ನಮಗೆ ಇಷ್ಟ ಆದರೆ ನಾವು ತೊಗೊಳ್ತೀವಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ, ತೊಗೊಳ್ಳೇಬೇಕು ಅಂತೇನಿಲ್ವಲ್ಲ ಅಂತ ಹೇಳ್ತೀನಿ ನಾನು. ಅದಕ್ಕೋಸ್ಕರ ಅವರು ಒಂದು ಟೀ ಶರ್ಟು ಏನೋ ಪರ್ಚೇಸ್ ಮಾಡ್ತಾರೆ, ಅಂಗಡಿಯವ್ರು ಬೇಜಾರಾಗಬಾರ್ದು ಅಂತ. ಸೊ ನನ್ನ ಮೆಂಟಾಲಿಟಿ ಈ ರೀತಿ ಇರುತ್ತೆ. ಇನ್ನು ಸ್ಟೇಷ್ನರಿ ಸಾಮಾನುಗಳನ್ನಂತೂ ನಾನು ಜಾತ್ರೆ ಅಲ್ಲಿ ಇಲ್ಲಿ ಹೋದಾಗ ತೊಗೊಳ್ಳೋದೇ ಇಲ್ಲ. ಯಾಕಂದರೆ ಮನೆ ಫುಲ್ ಮೆಸ್ಸಿ ಮೆಸ್ಸಿಯಾಗಿ ಇಟ್ಕೊಳ್ಳೋದು ನನಗೊಂಚೂರು ಇಷ್ಟ ಇಲ್ಲ. ಡಿಸೆಂಟಾಗಿರಬೇಕು, ಕ್ಲೀನಾಗಿರಬೇಕು ಮನೆ ಅಂತ ನನಗೆ ಯಾವಾಗಲೂ ಹಾಗೆ ಇಷ್ಟ. ಹಾಗಾಗಿ ಕೆಲವೊಬ್ಬರು ಆ ಸ್ಟೇಷ್ನರಿ ಸಾಮಾನುಗಳು ಅದು ಇದು ತೊಗೊಳ್ತಾನೆ ಇರ್ತಾರೆ. ಮನೇಲಿ ಆ್ಯಕ್ಚುಲಿ ಇಟ್ಕೊಳ್ಳೋಕೆ ಜಾಗನೇ ಇದ್ದಿದ್ದಿಲ್ಲ, ಎಲ್ಲ ಮಿಸ್ಸಿ ಮಿಸ್ಸಿ ಮಾಡಿ ಅದು ಯೂಸ್ ಆಗುತ್ತೋ ಇಲ್ಲೋ ಅನ್ನೋದು ನೋಡಲ್ಲ. ಓ ಇದು ಕಡಿಮೆ ರೇಟಿಗಿದೆನಾ ತೊಗೊಂಬಿಡೋದು, ಇದು ಕಡಿಮೆ ರೇಟಿಗಿದೆನಾ ತೊಗೊಂಬಿಡೋದು. ಆಫರ್ ಇಟ್ಟಿದ್ದಾರೆ ಜಾತ್ರೆಗಳು ಅಲ್ಲೆಲ್ಲ ಕಮ್ಮಿ ರೇಟಿಗಿದೆ ಅಂತ ತೊಗೊಂಬಂದು ತೊಗೊಂಬಂದು ಮನೇಲಿ ಒಟ್ಕೊಳ್ಳೋದ್ರಿಂದ ಏನು ಯೂಸ್ ಇದೆ ಅಲ್ವಾ? ನಮ್ಮ ಮನೇಲಿ ಆಲ್ರೆಡಿ ಎಲ್ಲ ವಸ್ತುಗಳು ಇದೆ ಅಂದಮೇಲೆ ಇನ್ನು ಎಕ್ಸ್ಟ್ರಾ ನಾವು ತೊಗೊಳೋದ್ರಲ್ಲಿ ಅರ್ಥನೇ ಇರೋದಿಲ್ಲ. ತುಂಬಾ ಸಾಮಾನು ಮಾಡಿಕೊಂಡು ಅದು ಹಬ್ಬಗಳ ಟೈಮಲ್ಲಿ ವಾಶ್ ಮಾಡೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಸೊ ಎಸ್, ಇನ್ನು ಹಬ್ಬಗಳಲ್ಲೆಲ್ಲ ಕ್ಲೀನ್ ಮಾಡುವಾಗ ಅನಿಸುತ್ತೆ ನಾವು ಇಷ್ಟೊಂದು ಸಾಮಾನು ತಗೊಳ್ಳೋ ಅಂಥ ಅವಶ್ಯಕತೆ ಇತ್ತಾ ಅಂತ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟೇ, ಎಲ್ಲಿಗಾದರೂ ಹೋಗಲಿ, ಏನಕ್ಕೂ ಅಟ್ರ್ಯಾಕ್ಟ್ ಆಗಲಿಲ್ದಂಗೆ ಸೊ ಎಷ್ಟು ಬೇಕೋ ಅಷ್ಟೇ ಸಾಮಾನು ತಗೊಳ್ಳೋದು ತುಂಬಾ ಒಳ್ಳೆಯದು ಅಂತ ನಾನು ಅಂದ್ಕೊಳ್ತೀನಿ. ಇನ್ನು ನಾನು ಅಮೌಂಟ್ನ ಒಂದು ವರ್ಷಕ್ಕೆ ಅಂದರೆ ಕೂಡಿಡ್ತಾ ಬರ್ತೀನಿ. ಅಂದರೆ ಫಾರ್ ಎಕ್ಸಾಂಪಲ್ ನಾನು ನನಗೆ ಅಂತ ಏನೂ ತೊಗೊಳ್ಳೋದಿಲ್ಲ. ಸೊ ನನ್ನ ಹಸ್ಬೆಂಡಿಗೆ ಅವ್ರ ಬರ್ಡೇ ಅಥವಾ ಮನೇಲಿ ಯಾವುದಾದ್ರೂ ಬರ್ಡೇ ಇದ್ದರೆ ಅವ್ರಿಗೆ ಗಿಫ್ಟ್ ಕೊಡೋಣ ಅಂತೇಳಿ ನಾನು ಕೂಡಿಟ್ಕೊಳ್ತಾ ಇರ್ತೀನಿ ಅಮೌಂಟ್ನ. ಸೊ ನಾನು ಎಷ್ಟರ ಮಟ್ಟಿಗೆ ಕೂಡಿಡ್ತೀನಿ ಅಂದರೆ ಪ್ರತಿಯೊಂದು 100 ರುಪೀಸ್ ಇರಲಿ, 50 ರುಪೀಸ್ ಇರಲಿ, ಎಲ್ಲದನ್ನು ಕೂಡ ನಂದೊಂದು ಲಕ್ಕಿ ಪರ್ಸ್ ಇದೆ, ಅದರಲ್ಲಿ ನಾನು ಕೂಡಿಡ್ತಾ ಬರ್ತೀನಿ. ನಾನು ಕರೆಕ್ಟಾಗಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನು ಅದನ್ನು ಓಪನ್ ಮಾಡೋದು, ಅಂದರೆ ಕೂಡಿಟ್ಟಿರುವಂಥ ದುಡ್ಡನ್ನೆಲ್ಲ ಎಣಿಸೋದು, ಏನಾದರೂ ಪರ್ಚೇಸ್ ಮಾಡೋದಕ್ಕೆ ಕರೆಕ್ಟಾಗಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ನಾನು ಮದುವೆ ಆದಾಗಲಿಂದನೂ ಕೂಡ ನಾನು ಇದನ್ನೇ ಫಾಲೋ ಅಪ್ ಮಾಡ್ಕೊತ ಬಂದಿದ್ದೀನಿ. ಸೊ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಓಪನ್ ಮಾಡಿ ಆ ಅಮೌಂಟು ಎಷ್ಟಾಗಿದೆ ಅಂತ ನೋಡಿ ಅದಕ್ಕೆ ಪಕ್ಕಾ ಏನಾದರೂ ಒಂದು ಗೋಲ್ಡ್ ತೊಗೊಂಡೇ ತೊಗೊತೀನಿ. ಗೋಲ್ಡ್ ಬಿಟ್ಟು ನಾನು ಬೇರೆ ಇನ್ನೇನು ಶಾಪಿಂಗ್ ಮಾಡಲ್ಲ.
ಯಾಕಂತ ಅಂದರೆ ನಾವು ಗೋಲ್ಡು ಆದಷ್ಟು ನಮಗೆ ಯಾವಾಗಾಗುತ್ತೆ ಅಂದರೆ ಸಾಲ ಮಾಡಿ ತೊಗೋಬೇಕು ಅಂತೇನಿಲ್ಲ. ನಮ್ಮ ಹತ್ರ ಹಣ ಇದೆ, ನಾವು ಅದನ್ನು ಏನಕ್ಕೆ ಇನ್ವೆಸ್ಟ್ ಮಾಡಬೇಕು ಅಂತ ಅಂದರೆ ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋದು ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಗೋಲ್ಡ್ ಮುಂದೆ ನಮಗೆ ಕೈ ಹಿಡಿಯುತ್ತೆ. ಯಾಕೆ ಅಂತ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನಮಗೆ ಹಣ ಅವಶ್ಯಕತೆ ಇರುತ್ತೆ, ಅರ್ಜೆಂಟಾಗಿ ನಮಗೆ ಅಮೌಂಟ್ ಬೇಕು ಅಂತ ಅಂದರೆ ಯಾರನ್ನಾದರೂ ಕೇಳಿದರೆ ಅವರು ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ ಅಂತಾರೆ. ಅಥವಾ ಒಂದು ಮನೆ ಪತ್ರ, ಸೈಟ್ ಪತ್ರ ಇಟ್ಟು ಲೋನ್ ಬೇಕು ಅಂತಂದರೆ ಒಂದು ವಾರಗಟ್ಟಲೆ ಆಫೀಸಿಗೆ ಅಲ್ದಾಡಬೇಕು. ಅದೇ ಗೋಲ್ಡ್ ಮನೇಲಿದ್ದರೆ ಇಮ್ಮಿಡಿಯೇಟ್ಲಿ ಹೋಗಿ ಬ್ಯಾಂಕಲ್ಲಿ ಇಟ್ಬಿಟ್ಟು ನಾವು ದುಡ್ಡನ್ನ ತೊಗೋಬೋದು. ಸೊ ಎಮರ್ಜೆನ್ಸಿ ಟೈಮಲ್ಲಿ ನಮಗೆ ಹೆಲ್ಪ್ ಆಗೋದೇ ಗೋಲ್ಡ್. ಸೊ ನಾನು ಏನೇ ಆಗಲಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ, ಜಾಸ್ತಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ. ನೀವು ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ, ರೆಗ್ಯುಲರಾಗಿ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮ್ಗೆ ಗೊತ್ತಿರುತ್ತೆ ನಾನು ಎಷ್ಟು ಮಟ್ಟಿಗೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂತ. ಸೊ ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಈ ರೀತಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು. ಅಕಸ್ಮಾತ್ ಇವಾಗ ನಾನು ಅಮೌಂಟ್ನ ಹೇಗೆ ಅಂದರೆ 1000, 500 ಈ ರೀತಿ ನನ್ನ ಹತ್ರ ಎಷ್ಟಿರುತ್ತೋ ಅಷ್ಟು ಅಮೌಂಟ್ನ ನಾನು ಕಲೆಕ್ಟ್ ಮಾಡ್ತೀನಿ. ಬಟ್ ನೀವೇನಾದರೂ ಜಾಬಲ್ಲಿದ್ದರೆ ಅಥವಾ ನನಗೆ ಮಂತ್ಲಿ 10,000 ಮಿನಿಮಮ್ ಬರ್ತಾ ಇದೆ ಅಂತಂದರೆ ನೀವು ಸ್ಕೀಮ್ ಮಾಡೋದು ತುಂಬಾ ಬೆನಿಫಿಟ್ಸ್ ಇದೆ. ಗೋಲ್ಡ್ ಸ್ಕೀಮ್ಸ್ ಅಂತ ಬರುತ್ತೆ. ಗೋಲ್ಡ್ ಸ್ಕೀಮ್ನ ನೀವು ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಯಾಕಂತ ಅಂದರೆ ನಿಮಗೆ ಮೇಕಿಂಗ್ ಚಾರ್ಜಸ್ಸಿಂದು ದುಡ್ಡೇನಿದೆ ಅದು ಉಳಿಯುತ್ತೆ. ಬಟ್ ನಾನು ಮಂತ್ಲಿ ಇಷ್ಟೇ ಅಂತ ನನಗೆ ಸೇವಿಂಗ್ಸ್ ಗೊತ್ತಾಗೋದಿಲ್ಲ, ಹಾಗಾಗಿ ನಾನು ಸ್ಕೀಮ್ ಮಾಡಲ್ಲ. ಬಟ್ ಮಂತ್ಲಿ ಇಷ್ಟೇ ನಮಗೆ ಪಕ್ಕಾ ಇಷ್ಟು ನಾವು ಕೂಡಿಡ್ತೀವಿ ಅಂತ ಗೊತ್ತಿದ್ದರೆ ನೀವು ಸ್ಕೀಮ್ ಮಾಡೋದು ತುಂಬಾ ಬೆನಿಫಿಟ್ಸ್ ಇದೆ. ಸೊ ಗೋಲ್ಡು ಅಥವಾ ಸಿಲ್ವರ್ ಎರಡರ ಮೇಲೂ ಇನ್ವೆಸ್ಟ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ತುಂಬಾ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ಹಂಗಾಗಿ ನಾನು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಗೋಲ್ಡನ್ನ ಪರ್ಚೇಸ್ ಮಾಡಿ ಕಲೆಕ್ಟ್ ಮಾಡಬೇಕು. ಚಿಕ್ಕದೇ ಆಗಲಿ, 2 ಗ್ರಾಮ್ಸ್ ಮಿನಿಮಮ್ ಅಂದರೆ ನಾನು 2 ಗ್ರಾಮ್ಸಿಂದನೂ ತೊಗೊಂಡಿದ್ದೀನಿ. 2, 2.5, 3 ಗ್ರಾಮ್ಸಿಂದನೂ ನಾನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ನನಗೆ ಒಂದು ತೊಲದ್ದೇ ಬೇಕು, 10 ಗ್ರಾಮ್ಸ್ ಬೇಕು, 20 ಗ್ರಾಮ್ಸ್ ಬೇಕು ಅಂತೇನಿಲ್ಲ. ನನ್ನ ಹತ್ರ ಎಷ್ಟು ಅಮೌಂಟ್ ಇದೆ ಅಷ್ಟಕ್ಕೆ ಎಷ್ಟು ಬರುತ್ತೋ ಅಷ್ಟೇ ಪರ್ಚೇಸ್ ಮಾಡಿದ್ದೀನಿ. ತೀರಾ ಕಡಿಮೆ ಅಮೌಂಟ್ ಇದ್ದರೆ ಇನ್ನೂ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ಪರ್ಚೇಸ್ ಮಾಡ್ತೀನಿ. ಸೊ ಹಾಗಾಗಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ ನಿಮಗೆ. ಸೊ ಇನ್ನು ಮನೆಯಲ್ಲಿ ಗ್ರೋಸರೀಸ್ ಯೂಸ್ ಮಾಡುವಾಗ, ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡಬೇಕಾದ್ರೆ ತುಂಬಾ ನೋಡಿ ಯೂಸ್ ಮಾಡೋದ್ರಿಂದ ಹಣ ಉಳಿತಾಯ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಎಣ್ಣೆ ಇದೆ ಅಂತ ಸುರಿದ್ಬಿಟ್ರೆ ಅದು ಹೆಲ್ತಿಗೂ ಒಳ್ಳೆಯದಲ್ಲ. ಆ್ಯಂಡ್ ಎಷ್ಟು ಕಾಸ್ಟ್ಲಿ ಆಗಿದೆ ಕುಕ್ಕಿಂಗ್ ಆಯಿಲು, ಆಮೇಲೆ ಗ್ರೋಸರೀಸ್ ಎಲ್ಲ ಪ್ರೈಸ್ ಜಾಸ್ತಿ ಆಗಿದೆ, ನಿಮಗೆ ಗೊತ್ತಿದ್ದೇ ಇದೆ. ಸೊ ಹಾಗಾಗಿ ಹಿತಮಿತವಾಗಿ ಯೂಸ್ ಮಾಡೋದು. ಆ್ಯಂಡ್ ತುಂಬಾ ಫ್ಯಾನ್ಸಿ ಅಡುಗೆಗಳು, ನನಗೆ ಪನ್ನೀರೇ ಬೇಕು ಅಥವಾ ಬ್ರಾಕಲಿ, ಪನ್ನೀರ್, ಮಶ್ರೂಮ್ಸ್ ಇವೆಲ್ಲ ಎಷ್ಟೊಂದು ಕಾಸ್ಟ್ಲಿ ನಿಮಗೆ ಗೊತ್ತಿದೆ. ಅದೇ ಒಂದು ಪ್ರೋಟೀನ್ ವಿಟಮಿನ್ಸು ಬೇರೆ ಕಾಳುಗಳಲ್ಲೂ ಸಿಗುತ್ತೆ. ಹಸಿರು ಕಾಳಲ್ಲಿ ಎಷ್ಟೊಂದು ಪ್ರೋಟೀನ್ ಇದೆ, ಅದು ಕಡಿಮೆ ಪ್ರೈಸಲ್ಲೇ ಸಿಗುತ್ತೆ. ಸೊ ಈ ರೀತಿ ಯೂಸ್ ಮಾಡೋದ್ರಿಂದ ನೀವು ಹಣನ ಖಂಡಿತವಾಗ್ಲೂ ಸೇವ್ ಮಾಡ್ಬೋದು. ಇನ್ನು ತರಕಾರಿಗಳ ಸೀಸನಲ್ಲಿ ಸಿಗುವಂಥ ತರಕಾರಿಗಳು ತುಂಬಾ ಕಡಿಮೆ ರೇಟ್ ಇರುತ್ತೆ. ಅದೇ ಅನ್ಸೀಸನ್ ತರಕಾರಿಗಳು ಜಾಸ್ತಿ ರೇಟ್ ಇರುತ್ತೆ. ಅದೇ ಸೀಸನಲ್ಲಿ ಇರುವಂಥ ಫ್ರೂಟ್ಸ್ ಮತ್ತು ತರಕಾರಿ, ಈಗ ವಾಟರ್ಮಿಲನ್ ಸೀಸನ್ನು, ಮಸ್ಕ್ಮೆಲನ್ ಸೀಸನ್ನು, ಅದೇ ಆ್ಯಪಲ್ ನೋಡಿ 250, 200 rupees KG ಇದೆ. ಅದೇ ಕಲ್ಲಂಗಡಿ ಮತ್ತು ಕರ್ಬೂಜ ಎಲ್ಲ 100 ರುಪೀಸ್ಗೆ 3 kg 4 kg ಎಲ್ಲ ಸಿಗುತ್ತೆ. So seasonal fruits and seasonal vegetables use ಮಾಡೋದ್ರಿಂದನೂ ಕೂಡ ನಾವು ಹಣನ ಸೇವ್ ಮಾಡ್ಬೋದು. ಸೊ ಈ ರೀತಿ ಚಿಕ್ಕ ಪುಟ್ಟ ವಿಚಾರದಲ್ಲೂ ಕೂಡ ಎಚ್ಚೆತ್ಕೊಂಡು ನಮಗೆ ಇದು ವರ್ತಿದೆನಾ ಇಲ್ವಾ, ಇದರಿಂದ ನಾವು ಏನು ಸೇವ್ ಮಾಡ್ತಾಯಿದ್ದೀವಿ ಫ್ಯೂಚರ್ಗೆ, ಎಷ್ಟು ಬೇಕೋ ಅಷ್ಟೇ. ಫ್ಯಾನ್ಸಿ ಜೀವನ. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರೋರಿಗೆ ಗೊತ್ತಿರುತ್ತೆ. ನಾನು ಒಬ್ಬಳು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋಳಿಂದ ಈ ರೀತಿ ಎಲ್ಲ ಟಿಪ್ಸ್ನ ನಾನು ಹೇಳ್ತಾ ಇದ್ದೀನಿ. ಚಿಕ್ಕ ವಯಸ್ಸಲ್ಲೇ ನಾನು ಎಲ್ಲ ಕಷ್ಟಗಳನ್ನೂ ನೋಡಿದ್ದೀನಿ. ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ಪ್ರತಿಯೊಂದು ನೋಡಿರೋದ್ರಿಂದ ನನಗೆ ಗೊತ್ತಾಗುತ್ತೆ. ಕೆಲವೊಬ್ಬರು ನೀವು ಪೇರೆಂಟ್ಸ್ ಏನು ಮಾಡ್ತೀರಾ, ನೀವೇ ನಿಮ್ಮ ಮಕ್ಕಳಿಗೆ ಎಲ್ಲದನ್ನು ಮುಂಚೆ ಮುಂಚೆ ಕೊಡಿಸ್ಬಿಡ್ತೀರಾ, ಅವರಿಗೆ ಕಷ್ಟ ಅನ್ನೋದೇ ತೋರಿಸೋದಿಲ್ಲ. ಆ ರೀತಿ ಮಾಡೋದ್ರಿಂದ ಅವರಿಗೆ ಮುಂದೆ ನಿಜವಾಗ್ಲೂ ತೊಂದರೆ ಆಗುತ್ತೆ. ಅವ್ರಿಗೆ ಕಷ್ಟ ಅನ್ನೋದೇನು ಅಂತಲೇ ಗೊತ್ತಾಗೋದಿಲ್ಲ. ಸೊ ದಯವಿಟ್ಟು ಈ ರೀತಿ ಮಾಡಬೇಡಿ. ನೀವು ನಿಮ್ಮ ಮಕ್ಕಳಿಗೆ ನೀವು ಎಷ್ಟು ಕಷ್ಟಪಡ್ತಾ ಇದ್ದೀರಾ, ಎಷ್ಟು ಕಷ್ಟಪಟ್ಟು ದುಡ್ಡನ್ನ ಕೂಡಿಡ್ತಾ ಇದ್ದೀರಾ ಅಂತ ಅವ್ರಿಗೂ ತೋರಿಸಿದ್ರೆ ಅವರು ಅದನ್ನೇ ಕಲಿತಾರೆ. ಪೇರೆಂಟ್ಸಿಂದನೇ ಮಕ್ಕಳು ಮುಂದೆ ಕಲಿಯೋದು. ಸೊ ಹಾಗಾಗಿ ಅವ್ರಿಗೆ ಇವಾಗಲಿಂದನೇ ಸೇವಿಂಗ್ಸ್ ಅಂದರೆ ಏನು, ಅವರಿಗೆ ಒಂದು ಫೈನ್ ಬಾಕ್ಸ್ ಕೊಡಿಸಿ. ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮ ನಮಗೆ ಒಂದು ಫೈನ್ ಬಾಕ್ಸ್ ಅನ್ನೋದು ಕೊಡಿಸ್ತಾಯಿದ್ರು. 2 ರುಪಿ 1 ರುಪಿನೇ ಆಗಲಿ ನಮಗೆ ಅದೊಂದು ಇಂಟ್ರೆಸ್ಟ್ ಬರ್ತಾಯಿತ್ತು ಕಲೆಕ್ಟ್ ಮಾಡೋಕ್ಕೆ. ಏನಾದರೂ ತಿನ್ನಬೇಕು ಅಂತಂದರೆ ಇದನ್ನ ಜೋಡಿಸ್ಕೊಂಡ್ರೆ ಜಾಸ್ತಿ ಆಗುತ್ತಲ್ಲ, ಸೊ ಈ ರೀತಿ ಮೆಂಟಾಲಿಟಿ ಬರ್ತಾಯಿತ್ತು. ಅದೇ ರೀತಿ ಬೆಳೆದಿರೋದ್ರಿಂದ ಈಗ ನಮಗೆ ದುಡ್ಡಿನ ಬೆಲೆ ಅನ್ನೋದು ಗೊತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಅಷ್ಟೇ ನಿಮ್ಮ ಮಕ್ಕಳಿಗೆ ಇದೇ ರೀತಿ ಒಂದು ಭಾವನೆ, ಇದೇ ರೀತಿಯಾಗಿ ದುಡ್ಡನ್ನ ಹೇಗೆ ಕೂಡಿಡೋದು ಅನ್ನೋದನ್ನು ಇವಾಗಲಿಂದನೇ ಹೇಳ್ಕೊಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಇನ್ನು ಜಾಸ್ತಿ ಜಾಸ್ತಿ ದುಡ್ಡಿದ್ರೆ ನೀವು ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಈಗ ಫ್ಯಾನ್ಸಿಯಾಗಿ ತುಂಬಾ ಮನೆಗೆ ಎಷ್ಟೇ ದುಡ್ಡು ಹಾಕಿದರೂ ಅದು ವೇಸ್ಟ್ ಆಫ್ ಮನಿ ಅಂತಲೇ ನನ್ನ ಅನಿಸಿಕೆ. ಎಷ್ಟು ಬೇಕು ಕಂಫರ್ಟಬಲ್ ಆಗಿ ಅಷ್ಟು ಮನೆ ಇದ್ದರೆ ಸಾಕು. ಅದು ಬಿಟ್ಟು ತೀರಾ ಫ್ಯಾನ್ಸಿಯಾಗಿ ಅದಕ್ಕೆ ಇದಕ್ಕೆ ಇಂಟೀರಿಯರು ಅದು ಇದು ಅಂತ ತುಂಬಾ ಖರ್ಚು ಮಾಡೋದಕ್ಕಿಂತ ನಮ್ಗೆ ಎಷ್ಟು ಬೇಕು, ಎಷ್ಟು ದೊಡ್ಡ ಮನೆ ಬೇಕು, ಕ್ಲೀನ್ ಮಾಡ್ಕೊಳ್ಳೋಕೆ ಎಷ್ಟು ಬೇಕು ಫಸ್ಟ್ ಆಫ್ ಆಲು, ಆ ರೀತಿ ಕಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅದ್ರ ಬದಲಿ ಅದನ್ನು ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿದರೆ ನಿಮಗೆ ವರ್ಷ ವರ್ಷ ಬೆಳೆಯಿಂದನೂ ದುಡ್ಡು ಬರುತ್ತೆ, ಅಥವಾ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದರೆ ವರ್ಷ ವರ್ಷ ಅದು ಡಬಲ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ನಾನು ಯೋಚನೆ ಮಾಡ್ತೀನಿ. ಪ್ರತಿಯೊಂದು ಮ್ಯಾಟ್ರಲ್ಲೂ ಯೋಚನೆ ಮಾಡಿನೇ ನಿರ್ಧಾರ ತೊಗೊಳ್ತೀನಿ. ಆದ್ದರಿಂದ ನಾನು ಮನಿನ ಜಾಸ್ತಿ ಸೇವ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲ ಕೇಳ್ತಾಯಿದ್ರಿ ನೀವು ಹೇಗೆ ಗೋಲ್ಡ್ ಪರ್ಚೇಸ್ ಮಾಡ್ತೀರಾ ನಮಗೂ ಹೇಳಿ ಅಂತ. ಇದೇ ರೀತಿ ನಾನು ಮನಿನ ಸೇವ್ ಮಾಡಿ ಗೋಲ್ಡ್ನ ಪರ್ಚೇಸ್ ಮಾಡೋದು, ಇನ್ನೇನೂ tips ಇಲ್ಲ. ಸೊ ಇದೇ ರೀತಿಯೇ ನಾನು ಸೇವ್ ಮಾಡ್ತೀನಿ. ಒಂದು ವರ್ಷ ಆಗೋವರೆಗೂ ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡಿನೇ ನಾನು ನನ್ನ ವೆಡ್ಡಿಂಗ್ ಆನಿವರ್ಸರಿ ಟೈಮಲ್ಲಿ ತೊಗೊಳ್ತೀನಿ. ಯಾಕಂತ ಅಂದರೆ ಅದು ನಮಗೆ ಲಾಭನೂ ಆಗಿರುತ್ತೆ, ಪ್ಲಸ್ ಅದು ಖುಷಿನೂ ಕೊಡುತ್ತೆ, ಆ್ಯಂಡ್ ನೆನಪು ಕೂಡ ಇರುತ್ತೆ, ಈ ವರ್ಷ ಇದು ತೊಗೊಂಡಿದ್ದೀವಿ, ಈ ವರ್ಷ ಇದು ತೊಗೊಂಡಿದ್ದೀವಿ ಅಂತ. ಹಾಗಾಗಿ ಆ ಥರ ನಾನು ಯೋಚನೆ ಮಾಡಿ ಪರ್ಚೇಸ್ನ ಮಾಡ್ತೀನಿ. ಸೊ I hope ಈ ವಿಡಿಯೋ ನಿಮ್ಗೆಲ್ರಿಗೂ ಹೆಲ್ಪ್ಫುಲ್ ಅಂತ ಅನಿಸಿದೆ, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ನೊಂದಿಷ್ಟು tips ಬೇಕಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಗೊತ್ತಾಗುತ್ತೆ ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದೆ ಅಂತೇಳಿ. ಹಾಗೆ subscribe ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.